Welcome to Kunabi Brothers educational channel. ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿ ದೇಸಾಯಿ, ಅಂದರೆ ಮುಂಬರುವಂಥ ಒಂದು ಆದರ್ಶ ವಿದ್ಯಾಲಯ ಹಾಗೆ ಮುರಾರ್ಜಿ ದೇಸಾಯಿ ಪರೀಕ್ಷೆಗಾಗಿ ನಾವು ಒಂದು ವಿಜ್ಞಾನದ ಸಂಭವನೀಯ ಒಂದು ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ. ತಮಗೆ ಇನ್ನೂ ಹೆಚ್ಚಿನ ರೀತಿಯ ಈ ಥರ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ನೋಡ್ರಿ, ಯಾವ ಥರ ಒಂದು ಪ್ರಶ್ನೆನ ಕೇಳ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಭೂಮಿಯ ಮೇಲೆ ಇರುವ ನೀರಿನಲ್ಲಿ ಉಪ್ಪು ನೀರಿನ ಪ್ರಮಾಣ ಎಷ್ಟು? ಆಪ್ಷನ್ ಎ 97%, ಅಂದರೆ 97%ರಷ್ಟು ಉಪ್ಪು ನೀರಿನ ಪ್ರಮಾಣವನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ, ಇತಿಹಾಸ ಪ್ರಸಿದ್ಧ ಗೋಲ್ ಗುಂಬಜ್ ಇರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಕರ್ನಾಟಕದ ವಿಜಯಪುರ. ಇದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಗೋಲ್ ಗುಂಬಜ್ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಸಿಲಿಕಾನ್ ಸಿಟಿ ಎಂದು ಪ್ರಸಿದ್ಧವಾದ ಸ್ಥಳ ಬೆಂಗಳೂರು. ಸಿಲಿಕಾನ್ ಸಿಟಿ ಅಂತ ಯಾವ ಯಾವ ಸ್ಥಳವನ್ನು? ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಭಾಷಣದ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹಾಗೆ ಹೆಚ್ಚಿನ ರೀತಿಯಲ್ಲಿ ತಮಗೆ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಓಕೆ, ನೆಕ್ಸ್ಟ್ ನೋಡಿ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ ಯಾವುದು? ಗ್ಲುಕೋಸ್. ನೆಕ್ಸ್ಟ್ ನೋಡಿ, ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುವುದಕ್ಕೆ ಏನಂತ ಕರೀತಾರೆ? ನಿರ್ಜಲೀಕರಣ ಅಂತ ಕರೀತಾರೆ. ನೆಕ್ಸ್ಟ್, ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ. ಇದು ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಆಗಿದೆ. ನೆಕ್ಸ್ಟ್ ನೋಡಿ, ಖೋ ಖೋ ತಂಡದಲ್ಲಿ ಇರುವ ಆಟಗಾರರ ಸಂಖ್ಯೆ ಎಷ್ಟು? 11. ನೆಕ್ಸ್ಟ್ ನೋಡಿ, ನೀರಿನ ಶುದ್ಧೀಕರಣಕ್ಕೆ ಬಳಸುವಂಥ ರಾಸಾಯನಿಕ ಯಾವುದು ಅಂತ ಕೇಳಿದ್ದಾರೆ. ನೀರಿನ ಶುದ್ಧೀಕರಣಕ್ಕೆ ಬಳಸುವಂಥ ಒಂದು ರಾಸಾಯನಿಕ ಯಾವುದಂತಂದ್ರೆ ಅದು ಕ್ಲೋರಿನ್. ಹಾಗೆ ಇನ್ನೊಂದು ಗೊತ್ತಿಲ್ಲ ನಿಮಗೆ, ನೀರಿನ ಶುದ್ಧೀಕರಣಕ್ಕೆ ಬಳಸುವಂಥ ಒಂದು ಜಲಚರ ಯಾವುದಂತ ಕೇಳಿದಾಗ ಅದು ಯಾವುದಾಗತ್ತೆ? ಅದು ಮೀನು ಆಗುತ್ತೆ. ಓಕೆನಾ? ಹಾಗಾಗಿ ಈ ಒಂದು ನೀರಿನ ಶುದ್ಧೀಕರಣಕ್ಕೆ ಬಳಸುವಂಥ ರಾಸಾಯನಿಕ ಯಾವುದಂತ ಕೇಳಿದಾಗ ಅದು ಆಪ್ಷನ್ಸಲ್ಲಿ ಕ್ಲೋರಿನ್ ಅಂತಂದ್ರೆ ಕ್ಲೋರಿನ್ ಅಂತ ಹಾಕಿ. ಓಕೆನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಜೀವಜಲ ಎಂದು ಯಾವುದನ್ನು ಕರೆಯುತ್ತಾರೆ? ಭಾಳ ಇಂಪಾರ್ಟೆಂಟ್ ಕ್ವಶನ್. ಇದನ್ನು ಸಹ ಪ್ರೀವಿಯಸ್ ಕ್ವಶನ್ ಪೇಪರ್ನಲ್ಲಿ ಇದನ್ನು ರಿಪೀಟ್ ಆಗಿತ್ತು ಕ್ವಶನ್ಸು. ಜೀವಜಲ ಎಂದು ನೀರನ್ನು ಜೀವಜಲ ಅಥವಾ ಜೀವದ್ರಾವಕ ಅಂತ ಕರೀತಾರೆ. ಹಾಗೆ ಸಾಕಷ್ಟು ಕಡೆ ನಾವು ನೀರಿನ ಬಗ್ಗೆ ನೋಡೋದಾದರೆ ನೀರನ್ನು ಪೋಲು ಮಾಡಬೇಡಿ, ಈ ಥರ ಒಂದು ಸಾಕಷ್ಟು ನಿಯಮಗಳು ನಮಗೆ ಗೊತ್ತಿರಬೇಕು. ಓಕೆನಾ? ಹಾಗಾಗಿ ನೀರಿನ ಬಗ್ಗೆ ನಿಮಗೆ ಅಥವಾ ನೀರಿನ ಅಣುಸೂತ್ರ ಇರ್ಬೋದು ಅಥವಾ ನೀರಿನ ಸಂಯೋಜನೆ ಇರ್ಬೋದು, ಇವೆಲ್ಲ ನಿಮಗೆ ಗೊತ್ತಿತ್ತಂದ್ರೆ ನಿಮಗೆ ಎಕ್ಸಾಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಕೆಲಸ ಮಾಡುವ ಸಾಮರ್ಥ್ಯಕ್ಕೆ ಏನಂತ ಕರೀತಾರೆ? ಕೆಲಸ ಮಾಡುವಂಥ ಸಾಮರ್ಥ್ಯವೇ ಶಕ್ತಿ ಅಂತ ಕರೀತಾರೆ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ನಿಮಗೆ ಪುಟ್ಟ ವಿಡಿಯೋ ತಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi Brothers.